ರಾಮನವಮಿ ರಾಮನ ತೊಟ್ಟಿಲೋತ್ಸವ. ಗದಗ ತಾಲೂಕಿನ ಮುಳಗುಂದ ಪಟ್ಟಣದಲ್ಲಿ ಶ್ರೀರಾಮನವಮಿ ಅಂಗವಾಗಿ ಬುಧವಾರ ಮುಂಜಾನೆ ಇಲ್ಲಿನ ರಾಮ ಮಂದಿರದಲ್ಲಿ ವಿಶೇಷ ಪೂಜೆ, ಅಭಿಷೇಕ ಮತ್ತು ಮಹಿಳೆಯರಿಂದ ಶ್ರೀ ಬಾಲರಾಮನ ತೊಟ್ಟಿಲೋತ್ಸವ ಜರುಗಿತು. ಗಜಸೇನೆ ಯುವಕ ಮಂಡಳದ ವತಿಯಿಂದ ವಿಶೇಷ ಪೂಜೆ ಹಾಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರಾದ ಬುದ್ದಪ್ಪ ಮಾಡಳ್ಳಿ ಸೇರಿದಂತೆ ಮೊದಲಾದವರು ಇದ್ದರು.
ಇವತ್ತಿನ ದಿವಸ ಮುಳಗುಂದದ ಎಲ್ಲ ತಾಯಂದಿರು ಕೂಡಿ ತೊಟ್ಟಲ್ ಕಾರ್ಯಕ್ರಮವನ್ನು ನೆರವೇರಿಸಿದರು. ಆ ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂದು, ಈ ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ನಿಮ್ಮ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಕ್ಕೆ ಎಲ್ಲರಿಗೆ ಧನ್ಯವಾದ.
ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಸಹಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಒಂದು ಒಳ್ಳೆಯ ರೀತಿಯಿಂದ ಅದ್ಭುತವಾಗಿ ನೆರವೇರಿಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂದು ಹೇಳಲು ಬಯಸುತ್ತೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಎಲ್ಲರಿಗೂ ಶ್ರೀ ರಾಮನವಮಿ ಹಬ್ಬದ ಶುಭಾಶಯಗಳು. ದೇಶಾದ್ಯಂತ ಶ್ರೀ ರಾಮನವಮಿಯನ್ನು ಅದ್ಧೂರಿಯಿಂದ ಆಚರಿಸಾತ್ತೀವಿ. ಮತ್ತು ನಾವು ಈ ಸಲ ರಾಮ ಮಂದಿರನ ರಾಮ ಮಂದಿರ ನಿರ್ಮಾಣ ಮಾಡಿದ್ವಿ ಈ ವರ್ಷ. ವರ್ಷ ಪ್ರತಿ ವರ್ಷ ತೊಟ್ಟಿಲು ಕಾರ್ಯಕ್ರಮ ಶ್ರೀರಾಮಂದು ಹನುಮಪ್ಪನ ಗುಡ್ಯಾಗ ಹಾಕ್ತಿದ್ವಿ. ಈ ಸಲ ನಮ್ಮ ರಾಮ ಮಂದಿರ ಒಳಗೆ ಹಾಕೀವಿ. ಅದೊಂದು ವಿಶೇಷ ಸಮಾರಂಭ ಅನ್ಸೈತಿ. ಎಲ್ಲರೂ ಊರು ಹಿರಿಯನ್ನವರು ಎಲ್ಲರೂ ಕೂಡಿ, ಎಲ್ಲರೂ ತಾಯಂದಿರು ಕೂಡಿ ಶ್ರೀ ರಾಮನವಮಿ ಹಬ್ಬದ ತೊಟ್ಟಿಲು ಕಾರ್ಯಕ್ರಮ ಚಂದ ಆಯ್ತು. ಇದೊಂದು ಖುಷಿಯಾಗುವಂಥ ವಿಚಾರ. ಹೀಗೆ ಎಲ್ಲ ದೇಶದ ಜನ್ರಿಗೆ ಒಳ್ಳೇದು ಮಾಡಲಿ ಶ್ರೀರಾಮ ಅಂತ ನಂದು ಬೇಡ್ಕೊತೀವಿ. ಜೈ ಶ್ರೀರಾಮ್.